ನನ್ನ ಪ್ರತಿಜ್ಞೆ.
ನಾನು ಆಧ್ಯಾತ್ಮಿಕ ಜ್ಞಾನ
ನಾನು ಧಾರಣೆ ಮಾಡಿಕೊಳ್ಳಲು ಸತ್ಯ, ಪ್ರೇಮ, ಶಾಂತಿ, ಅಹಿಂಸೆ, ಸಹನಶೀಲತೆ, ಪವಿತ್ರತೆ, ನಮ್ರತೆ, ಸರಳತೆ, ಧೈರ್ಯ, ಸಹಯೋಗ, ಸೌಹಾರ್ದತೆ, ಗೌರವ ಮತ್ತು ಪ್ರಾಮಾಣಿಕತೆ ಇಂತಹ ಮುಂತಾದ ಸದ್ಗುಣಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಪ್ರತಿಜ್ಞೆ ಮಾಡುತ್ತೇನೆ.
ಧಾರಣೆ ಮಾಡಿಕೊಳ್ಳಲು ಸತ್ಯ, ಪ್ರೇಮ, ಶಾಂತಿ, ಅಹಿಂಸೆ, ಸಹನಶೀಲತೆ, ಪವಿತ್ರತೆ, ನಮ್ರತೆ, ಸರಳತೆ, ಧೈರ್ಯ, ಸಹಯೋಗ, ಸೌಹಾರ್ದತೆ, ಗೌರವ ಮತ್ತು ಪ್ರಾಮಾಣಿಕತೆ ಇಂತಹ ಮುಂತಾದ ಸದ್ಗುಣಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಪ್ರತಿಜ್ಞೆ ಮಾಡುತ್ತೇನೆ. ಈರ್ಷ್ಯಾ, ದ್ವೇಷ, ತಿರಸ್ಕಾರ, ಕ್ರೋಧ, ನಿಂದನೆ, ಭೇದ ಭಾವ, ಶೋಷಣೆ, ದುರಾಸೆ, ನಕಾರಾತ್ಮಕ ವೃತ್ತಿ
ಈರ್ಷ್ಯಾ, ದ್ವೇಷ, ತಿರಸ್ಕಾರ, ಕ್ರೋಧ, ನಿಂದನೆ, ಭೇದ ಭಾವ, ಶೋಷಣೆ, ದುರಾಸೆ, ನಕಾರಾತ್ಮಕ ವೃತ್ತಿ
ಇವುಗಳ ಪ್ರಭಾವದಿಂದ
ಇವುಗಳ ಪ್ರಭಾವದಿಂದ ದೂರ ಇರುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ.
ದೂರ ಇರುವೆನೆಂದು ಮಾಡುತ್ತೇನೆ. ಇವುಗಳನ್ನು ನನ್ನ ಸಾಮಾಜಿಕ ಜೀವನ ಹಾಗೂ ವ್ಯಾವಸಾಯಿಕ ಜೀವನದಲ್ಲಿ
ಇವುಗಳನ್ನು ನನ್ನ ಜೀವನ ಹಾಗೂ ವ್ಯಾವಸಾಯಿಕ ಜೀವನದಲ್ಲಿ ಪ್ರವೇಶಿಸದಂತೆ
ಪ್ರವೇಶಿಸದಂತೆ ಎಚ್ಚರಿಕೆ ವಹಿಸುವೆನು ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ಎಚ್ಚರಿಕೆ ವಹಿಸುವೆನು ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ನಾನು ಸರಾಯಿ, ತಂಬಾಕು ಹಾಗೂ ಇತರೆ ನಶೀಲಿ ಪದಾರ್ಥಗಳ ಚಟವುಳ್ಳ ವ್ಯಕ್ತಿಗಳಿಗೆ ಇದರಿಂದ ಮುಕ್ತಗೊಳಿಸುವ ಪ್ರೇರಣೆ ನೀಡುವೆ ಹಾಗೂ ಅವರು ಹಿಂಸೆಗೆ ಪ್ರತೀಕಾರ ಮಾಡದೆ
ನಾನು ಸರಾಯಿ, ತಂಬಾಕು ಹಾಗೂ ಇತರೆ ನಶೆಯ ಪದಾರ್ಥಗಳ ಚಟವುಳ್ಳ ವ್ಯಕ್ತಿಗಳಿಗೆ ಇದರಿಂದ ಮುಕ್ತಗೊಳಿಸುವ ಪ್ರೇರಣೆ ನೀಡುವೆ ಹಾಗೂ ಅವರು ಹಿಂಸೆಗೆ ಪ್ರತೀಕಾರ ಮಾಡದೆ ಮತ್ತು.
ಮತ್ತು.